ಕಳೆದ 2 ದಿನದಿಂದ ಕಾಲಿಗೆ ಗೆಜ್ಜೆ ಕಟ್ಟಿದವರಂತೆ ಯಮುನಕ್ಕ ಒಂದು ತಾಸು ಸುಮ್ಮನಿರದೆ ಬಾಯಲ್ಲಿ ಏನೇನೋ ಗೊಣಗುತ್ತಾ ಹಾಗೊಮ್ಮೆ ಹೀಗೊಮ್ಮೆ ಏನನ್ನೋ ನೆನಪು ಮಾಡಿಕೊಂಡು ಮುಖದಲ್ಲಿ ಮಂದಹಾಸ ಬೀರುತ್ತಾ ಸಂಭ್ರಮಿಸ್ತಾ ಇದ್ಲು. ಅವಳ ಈ ಸಂಭ್ರಮಕ್ಕೆ ಬೇರೆ ಏನೂ ಕಾರಣ ಅಲ್ಲ, ಮಗಳು ಅಳಿಯ ಬೆಂಗಳೂರಿನಿಂದ ಮನೆಗೆ ಬರ್ತಾ ಇದ್ದಾರೆ ಎಂಬ ವಿಷಯ ಗೊತ್ತಾಗಿನಿಂದ ಇಂಗುದಿಂದ ಮಂಗನಂತೆ ಹಾರ್ತಾ ಇದ್ಲು. ಮೊನ್ನೆ ರಾತ್ರಿಯಷ್ಟೇ ಮಗಳು ಸಪ್ತಮಿ ಅಮ್ಮನಿಗೆ ಫೋನ್ ಮಾಡಿ, ಅಮ್ಮ ಎಷ್ಟು ವರ್ಷ ಆಯಿತು ನಿಮ್ಮ ಜೊತೆ ನಾನು ಹಬ್ಬ ಆಚರಿಸಿ, ಹೇಗೂ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮಗೆ 2 ದಿನ ರಜೆ ಇದೆ, ಪ್ರಜ್ವಲ್ ಎಲ್ಲಿಗಾದರೂ ಹೊರಗಡೆ ಸುತ್ತಾಡಿ ಬರೋಣ ಅಂತ ಹೇಳಿದರು. ಅದಕ್ಕೆ ನಾನೇ ಊರಿಗೆ ಹೋಗೋಣ ಅಂದೆ. ಅವರು ಕೂಡ ಓಕೆ ಅಂದರು. ಹಾಗಾಗಿ ನಾಳೆ ರಾತ್ರಿಯ ಬಸ್ಸಿಗೆ ನಾವು ಊರಿಗೆ ಬರ್ತಾ ಇದ್ದೇವೆ. ಹಾಗೆಯೇ ನಿನಗೊಂದು ಸಿಹಿ ಸುದ್ದಿನೂ ಇದೆ, ಅದೇನು ಅಂತ ಗೊತ್ತಾದರೆ ನೀನು ಅಪ್ಪ ತುಂಬಾ ಖುಷಿ ಪಡ್ಬೋದು. ಹೌದೇನೆ, ಏನೇ ಅದು ಸಿಹಿ ಸುದ್ದಿ, ಈಗಲೇ ಹೇಳಬಹುದಲ್ವಾ? ಅದೆಲ್ಲ ಆಗಲ್ಲ, ಅದು ಸರ್ಪ್ರೈಸ್, ಇನ್ನೊಂದು 2 ದಿನ ತಡಿಯಮ್ಮ, ನಿನಗೆ ಗೊತ್ತಾಗುತ್ತೆ. ಸರಿ ಕಣೆ, ಹುಷಾರು ಎನ್ನುತ್ತಾ ಫೋನ್ ಇಟ್ಟವರಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಮಗಳು ಅಳಿಯ ಇಬ್ಬರೂ ಕೂಡ ಮನೆಗೆ ಬರ್ತಾ ಇದ್ದಾರೆ, ಅದಲ್ಲದೆ ಏನೋ ಸಿಹಿ ಸುದ್ದಿ ಇದೆ ಅನ್ನುತ್ತಿದ್ದಾರೆ. ಏನೋ ವಿಶೇಷ ಇರಲೇಬೇಕು. ತರ್ಲೆ ಹುಡುಗಿ ಕೇಳಿದ್ರೆ ಒಂದೂನು ಬಾಯಿ ಬಿಡಲ್ಲ, ಅದೇನೋ ಸರ್ಪ್ರೈಸ್ ಅಂತೆ. ಕರ್ಮ, ಈಗಿನ ಕಾಲದ ಮಕ್ಕಳಿಗೆ ಹೆತ್ತವರನ್ನು ಕಾಡಿಸುವುದು ಅಂದರೆ ಏನು ಖುಷಿನೋ ಏನೋ. ಹೇಳಿದರೆ ಗಂಟೆನ ಹೋಗ್ತಾ ಇತ್ತು ಈ ಹುಡುಗಿದು, ಸುಮ್ಮನೆ ತಲೆಗೆ ಹುಳ ಬಿಟ್ಲು. ಆದರೂ ಇರಲಿ, ಸಿಹಿ ಸುದ್ದಿ ಅಲ್ವಾ, ಕೊಡಲೇಬೇಕು. ಮತ್ತಿನ್ನೇನು, ಮದುವೆಯಾಗಿ ಆಗಲೇ 5 ವರ್ಷ ಕಳೀತು, ಇನ್ನೂ ಸಿಹಿ ಸುದ್ದಿ ಕೊಟ್ಟಿಲ್ಲ ಅಂದರೆ ಹೇಗೆ? ನಮಗೆ ಮೊಮ್ಮಗನೋ ಮೊಮ್ಮಗಳು ಬರುವ ವಿಚಾರನೇ ಇರಬೇಕು, ಫೋನಲ್ಲಿ ಹೇಳಲಿಕ್ಕೆ ಸಂಕೋಚ ಇರಬೇಕು, ಅದಕ್ಕೆ ಸುದ್ದಿ ಬಳಸಿ ಸಿಹಿ ಸುದ್ದಿ ಎಂದಿರಬೇಕು. ಇರಲಿ, ಇನ್ನೆರಡು ದಿನದಲ್ಲಿ ಬರ್ತಾರಲ್ಲ, ಅವರನ್ನೇ ಕೇಳಿದ್ರಾಯಿತು ಎಂದುಕೊಳ್ಳುತ್ತಾ ಮಗಳು ಬರುವ ಸಂಭ್ರಮಕ್ಕೆ ಅವಳಿಗೆ ಇಷ್ಟವಾದ ಕಾಯಿ ಹೋಳಿಗೆನ ರೆಡಿ ಮಾಡ್ತಾ ಇದ್ದವಳು ಗಂಡ ವೆಂಕಟಪ್ಪ, ಯಮುನಾ ನಾನು ಸಂತೆಗೆ ಹೋಗಿ ಬರ್ತೀನಿ ಕಣೆ, ಮನೆ ಕಡೆ ಜೋಪಾನ ಎನ್ನುತ್ತಾ ಹೊರಟವರನ್ನು ಯಮುನಕ್ಕ ಓಡಿ ಬಂದು ಗಂಡನನ್ನು ತಡೆಯುತ್ತಾ, ರೀ ಬರುವಾಗ ಒಂದು ಅರ್ಧ ಕೆಜಿ ಆಗುವಷ್ಟು ಮಿಡಿ ಮಾವಿನಕಾಯಿ ತಗೊಂಡು ಬನ್ರೆ, ನಮ್ಮ ಸಪ್ತಮಿಗೆ ಮಿಡಿ ಮಾವಿನಕಾಯಿಯ ಉಪ್ಪಿನಕಾಯಿ ಅಂದರೆ ಪಂಚಪ್ರಾಣ, ಅದು ಕೂಡ ನಾನು ಮಾಡಿರುವ ಉಪ್ಪಿನಕಾಯಿ ಅಂದರೆ ಹೇಳೋದೇ ಬೇಡ, ಬಾಯಿ ಚಪ್ಪರಿಸಿಕೊಂಡು ತಿಂತಾಳೆ. ಹಾಗೆ ಬರುವಾಗ ಗೆಣಸು ತಂದ್ಬಿಡಿ, ಹಪ್ಪಳ ಮಾಡಬೇಕು ಎಂದವಳೆ ಏನೋ ಹೊಳೆದಂತೆ ಪಕ್ಕದ ಮನೆಯವರ ಕಡೆ ಹೊರಟ್ಲು. ಅಯ್ಯೋ ಮಾರಾಯ್ತಿ, ಅದು ಇದು ಅಂತ ಒಂದೇ ಸಲ ಎಲ್ಲಾನು ಮಾಡಿಕೊಂಡು ಆ ಹುಡುಗಿಯ ಆರೋಗ್ಯ ಕೆಡಿಸ್ಬೇಡ ಎಂದು ರೇಗಿಸಿ ವೆಂಕಟಪ್ಪನವರು ನಗುತ್ತಾ ಹೊರಟರು. ಗಂಡ ರೇಗಿಸಿದ್ದನ್ನು ಕೇಳಿ, ಏನ್ರಿ ಏನಂದ್ರಿ, ನನ್ನ ಮಗಳಿಗೆ ಏನು ಬೇಕು ಬೇಡ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವೇನೋ ಅದರ ಬಗ್ಗೆ ಯೋಚನೆ ಮಾಡಬೇಡಿ. ಮತ್ತೆ ಪಕ್ಕದ ಮನೆಯ ಕಡೆ ಹೊರಟ್ಲು. ಅಕ್ಕಪಕ್ಕದವರಿಗೆ ಮಗಳು ಅಳಿಯ ಬರ್ತಾ ಇರುವ ವಿಷಯನ ತಿಳಿಸಿ ಖುಷಿ ಪಟ್ಲು. ರಾತ್ರಿ ಮಲಗಿದವಳಿಗೆ ನಿದ್ದೆ ಹತ್ತಲಿಲ್ಲ. ಮಗ್ಗಲು ಬದಲಾಯಿಸ್ತಾ ಇರುವುದನ್ನು ಕಂಡ ವೆಂಕಟಪ್ಪನವರು, ಏನೇ ಒಳ್ಳೆ ಇರುವೆ ಬಿಟ್ಟಂಗೆ ಆಡ್ತಾ ಇದೆಯಲ್ವಾ, ನಿಮ್ಗೇನ್ರಿ ನನ್ನ ಚಿಂತೆ ನನ್ಗಾಗಿದೆ, ಮಗಳು ಬರ್ತಾ ಇದ್ದಾಳೆ ಎಂಬ ಸಂತೋಷ ಒಂದು ಕಡೆಯಾದರೆ ಅಷ್ಟು ದೂರದಿಂದ ಪ್ರಯಾಣ ಮಾಡೋದು ಈ ಸಮಯದಲ್ಲಿ ಸರಿಯಲ್ಲ, ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಕಷ್ಟ, ಪ್ರಯಾಣ ಮಾಡ್ಬೋದಾ ಇಲ್ವಾ ಅಂತ ಡಾಕ್ಟರ್ನ ಬಳಿ ಕೇಳಿದ್ದಾಳೋ ಇಲ್ವೋ, ಏನಾದರೂ ಹೇಳಲಿಕ್ಕೆ ಹೋದರೆ ಉಪದೇಶ ಮಾಡಬೇಡ ಅಂತ ನನಗೆ ಬುದ್ಧಿವಾದ ಹೇಳ್ತಾಳೆ. ಅದಕ್ಕೆ ಸುಮ್ಮನೆ ಇದ್ದೇನೆ. ನಮ್ಮ ಕಾಲದಲ್ಲಿ ಈ ಥರ ಎಲ್ಲ ಇರ್ತಾ ಇರಲಿಲ್ಲ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಬಿಡ್ತಾ ಇದ್ರು. ಏನು ಎತ್ತ ಏನೂ ಗೊತ್ತಿರಲಿಲ್ಲ. ದೊಡ್ಡವರು ಹೇಳ್ತಾ ಇದ್ದದ್ದನ್ನು ಚಾಚು ತಪ್ಪದೆ ಕೇಳ್ತಾ ಇದ್ವಿ. ಆದರೆ ಈಗಿನ ಕಾಲದ ಮಕ್ಕಳು ನಮ್ಮ ಮಾತು ಕೇಳಬೇಕಲ್ವಾ, ಅವರಿಗೆ ಖುಷಿ ಬಂದ ಹಾಗೆ ಮಾಡ್ತಾರೆ. ಯಮುನಾ, ಸುಮ್ಮನೆ ಏನೇನೋ ಆಲೋಚನೆ ಮಾಡಬೇಡ, ಈಗ ಕಾಲ ಬದಲಾಗಿದೆ, ವಿಜ್ಞಾನ ಸಾಕಷ್ಟು ಮುಂದುವರೆದಿದೆ. ಅದಲ್ಲದೆ ಅವರು ರೈಲಿನಲ್ಲಿ ಪ್ರಯಾಣ ಮಾಡ್ಕೊಂಡು ಬರ್ತಾ ಇರೋದು, ಸುಮ್ಮನೆ ಅದರ ಬಗ್ಗೆ ಯೋಚನೆ ಮಾಡುವ ಬದಲು ನಿದ್ದೆ ಮಾಡು ಎನ್ನುತ್ತಾ ಪಕ್ಕಕ್ಕೆ ಸರಿದು ವೆಂಕಟಪ್ಪನವರು ಮಲಗಿದ್ರು. ಆಲೋಚನೆ ಮಾಡ್ತಾ ಮಾಡ್ತಾ ಯಮುನಕ್ಕನವರಿಗೂ ನಿದ್ದೆ ಹತ್ತಿತು. ಮರುದಿನ ಬೆಳಿಗ್ಗೆ 8 ಗಂಟೆಯ ಹೊತ್ತಿಗೆ ಆಟೋ ಒಂದು ಮನೆಯ ಬಾಗಿಲಿನ ಎದುರು ಬಂದು ನಿಂತಿತು. ಅಡುಗೆ ಕೋಣೆಯಲ್ಲಿದ್ದ ಯಮುನಕ್ಕ ಸರಸರನೆ ಹೊರಬಂದು ಮಗಳು ಅಳಿಯನಿಗೆ ದೃಷ್ಟಿ ತೆಗೆದು ಆರತಿ ಮಾಡಿ ಮನೆಯೊಳಗೆ ಬರ ಮಾಡಿಕೊಂಡ್ಲು. ಕುಶಲಕ್ಷೇಮ ವಿಚಾರಿಸಿ ಸ್ನಾನ ಮುಗಿಸ್ಕೊಂಡು ಬಂದವರಿಗೆ ಇಡ್ಲಿ ಸಾಂಬಾರ್ ಬಿಸಿ ಬಿಸಿ ಚಹಾ ಮಾಡಿಕೊಟ್ಲು. ಅಲ್ಲೇ ಕೂತಿದ್ದ ಯಮುನಕ್ಕ, ಪಾಪ ಮಗಳು ಎಷ್ಟು ಸೊರಗಿ ಹೋಗಿದ್ದಾಳೆ, ಕೆಲಸ ಕೆಲಸ ಅಂತ ಸರಿಯಾಗಿ ತಿನ್ನೋಕೂ ಪುರ್ಸೋತಿಲ್ಲ ಮಕ್ಕಳಿಗೆ. ಬೆಳಿಗ್ಗೆ ಹೋದರೆ ರಾತ್ರಿ ಬರೋದು, ಈ ಹಾಳು ಮೂಳು ಪಿಜ್ಜಾ ಬರ್ಗರ್ ಅಂತ ತಿಂದರೆ ಸೊರಗಿ ಹೋಗದೆ ಇನ್ನೇನಾಗುತ್ತೆ. ಇನ್ನೆರಡು ಇಡ್ಲಿ ಹಾಕಿ ಹೊಟ್ಟೆ ತುಂಬ ತಿನ್ನಿಸಿದ್ಲು. ಪ್ರಜ್ವಲ್ ತಿಂಡಿ ಮುಗಿಸಿ ಕೈಕಾಲು ತೊಳೆಯಲು ಹೋದ ಸಂದರ್ಭದಲ್ಲಿ ಯಮುನಕ್ಕ ಕುತೂಹಲ ತಡೆಯಲಾಗದೆ ಮಗಳಲ್ಲಿ, ಸಪ್ತಮಿ, ಅದೇನೋ ಸಿಹಿ ಸುದ್ದಿ ಇದೆ ಅಂತ ಮೊನ್ನೆ ಫೋನಲ್ಲಿ ಹೇಳಿದೆ ಅಲ್ವಾ ರಾಗವಾಗಿ ಕೇಳಿದಾಗ, ಅಮ್ಮ ಏನ್ ಗೊತ್ತಾ, ನಮ್ಮ ಕಂಪನಿ ಕಡೆಯಿಂದ ನಾವು 2 ವರ್ಷದ ಮಟ್ಟಿಗೆ ಲಂಡನ್ಗೆ ಹೋಗ್ತಾ ಇದ್ದೇವೆ. ಅದಕ್ಕೆ ಹಬ್ಬ ಆಚರಿಸಿದ ಹಾಗೂ ಆಗುತ್ತೆ, ನಿಮ್ಮ ಹತ್ರ ಹೇಳಿ ಹೋದ ಹಾಗೂ ಆಗುತ್ತೆ ಅಂತ ಬಂದ್ವಿ. ಯಮುನಕ್ಕನ ಮುಖದಲ್ಲಿದ್ದ ಖುಷಿ ತಟ್ಟನೆ ಇಳಿದು ಹೋಯಿತು. ಬಾಯಿಯಿಂದ ತುಟಿಕ್ ಪಿಟಿಕ್ ಹೊರಡಲಿಲ್ಲ. ಅಲ್ಲಿಂದ ಎದ್ದು ಸೀದಾ ಅಡುಗೆ ಮನೆಯತ್ತ ಹೊರಟು. ಅವಳನ್ನು ಹಿಂಬಾಲಿಸುತ್ತಾ ಬಂದ ಮಗಳು, ಅದೇ ನಮ್ಮ ಮುಖ ಗಂಟು ಹಾಕ್ಕೊಂಡು ಎತ್ಕೊಂಡು ಬಂದೆ, ನಾವು ಲಂಡನ್ಗೆ ಹೋಗ್ತಾ ಇರುವುದು ನಿನಗೆ ಇಷ್ಟ ಇಲ್ವಾ? ನೋಡ್ ಸಪ್ತಮಿ, ನೀನು ಎಲ್ಲಿಗಾದರೂ ಹೋಗು, ಎಲ್ಲಾದರೂ ಇರು, ನಮಗೆ ಖುಷಿನೇ. ಮೊನ್ನೆ ನೀನು ಸಿಹಿ ಸುದ್ದಿ ಅಂದಾಗ ನಾವು ನೀನು ಬಸುರಿಯಾಗಿದ್ದೀಯಾ ಅಂತ ಅನ್ಕೊಂಡೆ. ನೀನೇ ನೋಡ್ತಾ ಇದೀಯ, ನನಗೂ ನಿನ್ನ ಅಪ್ಪನಿಗೂ ವಯಸ್ಸಾಗ್ತಾ ಬಂತು. ಯಾವಾಗ ಮೂಲೆ ಸೇರ್ತೀವೋ ಆ ದೇವರಿಗೆ ಗೊತ್ತು. ಅದಕ್ಕಿಂತ ಮುಂಚೆ ನಿನ್ನ ಮಗುನ ಎತ್ತಿ ಆಡಿಸ್ಬೇಕು, ಬಾಣಂತನ ಮಾಡಬೇಕು ಅಂತ ಆಸೆ ನಮಗೆ. ನೀವು ನೋಡಿದರೆ ಲಂಡನ್ ಫಾರಿನ್ ಅಂತ ಸಂಸಾರದ ಬಗ್ಗೆ ಯೋಚನೆನೇ ಮಾಡಿಲ್ಲ. ಹೀಗಾದರೆ ಹೇಗೆ? ಏನಮ್ಮ, ಒಂದು 2 ದಿನ ಆರಾಮವಾಗಿ ಇದ್ದು ಹೋಗೋಣ ಅಂತ ಬಂದರೆ ನಿನ್ನ ಪಿರಿಪಿರಿ ಶುರುವಾಯ್ತಾ? ಮದುವೆ ಆದ ಕೂಡಲೇ ಮಕ್ಕಳು ಆಗಲೇಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ ತಾನೆ. ನಮಗೂ ಕೂಡ ಮಕ್ಕಳು ಬೇಕಮ್ಮ. ಆದರೆ ಈಗಲೇ ಅದರ ಬಗ್ಗೆ ಯೋಚನೆ ಮಾಡಿದರೆ ನಮ್ಮ ಕನಸು ಆಸೆಗಳಿಗೆ ಬತ್ತಿ ಇಟ್ಟಂಗಾಗುತ್ತೆ.
ಅದು ಹಾಗಲ್ವೇ ಸಪ್ತಮಿ, ಒಂದು ಮಗು ಅಂತ ಆಗಲಿ, ಆಮೇಲೆ ನಿಮಗೆ ಹೇಗೆ ಬೇಕೋ ಹಾಗಿರಿ. ಮೊದಲೆಲ್ಲ ಸಣ್ಣ ಪ್ರಾಯಕ್ಕೆ ಮದುವೆಯಾಗಿ 18-20 ವರ್ಷದೊಳಗೆ ಮಕ್ಕಳು ಮಾಡ್ತಾಯಿದ್ರು. ಆದರೆ ಈಗ ಕಾಲ ಬದಲಾಗಿದೆ. ಓದು ಮುಗಿಬೇಕು, ಜೀವನದಲ್ಲಿ ಸೆಟ್ಲಾಗಬೇಕು ಎಂದ್ಕೊಂಡು ಮದುವೆ ಆಗುವಾಗಲೇ 25 ದಾಟಿರುತ್ತೆ. ನಿನಗೆ ಈಗಾಗಲೇ 32 ವರ್ಷ, ಪ್ರಾಯ ನಿಲ್ಲಲ್ಲ ಕಣೆ. ಸ್ವಲ್ಪ ನಮ್ಮ ಮಾತು ಕೂಡ ಕೇಳು. ನಿನ್ನಷ್ಟು ಓದು ಬರಹ ಇಲ್ಲ ನಿಜ, ಆದರೆ ಜೀವನದಲ್ಲಿ ಸಾಕಷ್ಟು ಅನುಭವವಂತೂ ಖಂಡಿತ ಇದೆ. ನೀನು ವಿದೇಶಕ್ಕೆ ಹೋಗುವುದಕ್ಕೆ ನನಗೇನು ಅಭ್ಯಂತರ ಇಲ್ಲ. ಮಗಳು ಕಷ್ಟಪಟ್ಟು ಸಾಧನೆ ಮಾಡಿದರೆ ತಂದೆ ತಾಯಿಗೆ ಖುಷಿನೇ. ಹಾಗಂತ ಸಂಸಾರನ ಕಡೆಗಾಣಿಸುವುದಾದರೂ ಹೇಗೆ? ನೀವು ಓದಿದವರು, ನಿಮಗೆ ನಾನು ಜಾಸ್ತಿ ಏನು ಹೇಳಬೇಕು ಅಂತ ಇಲ್ಲ, ಆದರೂ ಅನುಭವದ ಮಾತು ಹೇಳಬೇಕು ಅಂತ ಅನಿಸಿತು, ಅದಕ್ಕೆ ಹೇಳಿದೆ. ಇನ್ಮೇಲೆ ನಿಮ್ಮಿಷ್ಟ ಎನ್ನುತ್ತಾ ಯಮುನಕ್ಕ ಮುಖ ಸಪ್ಪಗೆ ಮಾಡಿದ್ರು. ತಾಯಿಯ ಮಾತುಗಳು ಎಲ್ಲೋ ಒಂದ್ ಕಡೆ ಸಪ್ತಮಿಗೆ ಸರಿ ಅನ್ಸಿತು. ಅಮ್ಮ, ನಿನ್ನ ಮಾತು ನನಗೆ ಅರ್ಥ ಆಗುತ್ತೆ, ಆದರೆ ನನ್ನ ಪರಿಸ್ಥಿತಿಯನ್ನು ಕೂಡ ಸ್ವಲ್ಪ ಅರ್ಥ ಮಾಡಿಕೊ. ಇದು ಎಷ್ಟೋ ವರ್ಷದ ಕನಸಮ್ಮ, ಈಗ ನನಸಾಗ್ತಾ ಇದೆ. ಅದಲ್ಲದೆ ನಾವು ಲಂಡನ್ಗೆ ಹೋಗುವ ಎಲ್ಲ ತಯಾರಿಯಾಗಿದೆ. ನೀನೇನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ನಾವು ಇದರ ಬಗ್ಗೇನೋ ಯೋಚನೆ ಮಾಡ್ತೇವೆ ಎಂದು ತಾಯಿನ ಸಮಾಧಾನ ಮಾಡಿದ್ಲು ಸಪ್ತಮಿ. ರಾತ್ರಿ ಮಲಗಿದ ಸಪ್ತಮಿಗೆ ತಾಯಿಯ ಮಾತು ಗಾಢವಾಗಿ ಕೊಕ್ಕುತ್ತಿತ್ತು. ಯಾಕಂದರೆ ಮದುವೆಯಾದ ನಂತರ ತಾಯಿಗೆ ಗೊತ್ತಾಗದ ಹಾಗೆ ತಾನು ಮಾಡಿದ ಕೆಲವೊಂದು ಅಪರಾಧಗಳು ಪ್ರತಿ ನಿಮಿಷನೂ ಚುಚ್ಚಲು ಶುರುವಾಯಿತು. ಮದುವೆಯಾದ ಮೊದಲನೆಯ ತಿಂಗಳಿಗೆ ಸಪ್ತಮಿ ತಾಯಿಯಾಗುವ ಸೂಚನೆ ಸಿಕ್ಕಿತು. ಆದರೆ ಇಷ್ಟು ಬೇಗ ಮಗುವಾದರೆ ಎಲ್ಲಿ ತನ್ನ ಕೆಲಸಕ್ಕೆ ಅಡ್ಡಿಯಾಗುತ್ತೋ, ತನ್ನ ಕನಸುಗಳು ಎಲ್ಲಿ ಛಿದ್ರವಾಗುತ್ತೋ ಎಂಬ ಭಯದಲ್ಲಿ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಕರುಳಿನ ಕುಡಿಯನ್ನು ತೆಗೆಸಲು ಡಾಕ್ಟರ್ನ ಬಳಿ ಹೋಗಿದ್ಲು. ಡಾಕ್ಟರ್ ಕೂಡ ಅವಳಿಗೆ ಮಗು ಆರೋಗ್ಯವಾಗಿ ಬೆಳೀತಿದೆ, ಎಷ್ಟೋ ಜನ ದಂಪತಿಗಳಿಗೆ ಬೇಕು ಅಂದರೂ ಮಗು ಆಗ್ತಾ ಇಲ್ಲ, ಅಂಥದ್ರಲ್ಲಿ ದೇವರು ನಿಮಗೆ ಮದುವೆಯಾದ ಒಂದೇ ತಿಂಗಳಿಗೆ ಈ ಖುಷಿನ ಕೊಟ್ಟಿದ್ದಾನೆ, ಅದನ್ನು ಚಿವುಟೋದು ಸರಿಯಲ್ಲ, ಇವತ್ತಲ್ಲ ನಾಳೆ ಮಕ್ಕಳು ಮಾಡಿಕೊಳ್ಳೇಬೇಕು. ಹಾಗಿರುವಾಗ ಈ ಗರ್ಭಪಾತದ ನಿರ್ಧಾರ ಯಾಕೆ? ಸಣ್ಣ ವಯಸ್ಸಿನಲ್ಲಿ ಮಗುವಾದರೆ ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೆಯದು ಎಂದು ಬುದ್ಧಿವಾದ ಹೇಳಿದರೂ ಸಹ ಅದನ್ನು ಕೇಳಿಸಿಕೊಳ್ಳಲು ಸಪ್ತಮಿ ರೆಡಿ ಇರಲಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ಡಾಕ್ಟರ್ ಗರ್ಭಪಾತ ಮಾಡಿಸಿದ್ರು. ಆದರೆ ಇದು ಇಲ್ಲಿಗೆ ನಿಲ್ಲಲಿಲ್ಲ. ಪ್ರತಿ ಸಲಾನೂ ಗರ್ಭ ನಿಂತಾಗ ಬೇಡವೆಂದು ತಿರಸ್ಕರಿಸಿ ಗರ್ಭಪಾತಕ್ಕೆ ಮೊರೆ ಹೋಗ್ತಾ ಇದ್ಲು. ನಂತರದ ದಿನಗಳಲ್ಲಿ ಗರ್ಭ ನಿರೋಧಕ ಮಾತ್ರೆಗಳನ್ನು ಕೂಡ ಸೇವನೆ ಮಾಡಲು ಶುರು ಮಾಡಿದ್ಲು. ಈಗ ಅವೆಲ್ಲವೂ ಅವಳ ಕಣ್ಣ ಮುಂದೆ ಬರ್ತಾ ಇತ್ತು. ಅಮ್ಮ ಹೇಳಿದ್ದು ಸರಿ, ನಾನು ದುಡುಕಿ ತುಂಬಾನೇ ತಪ್ಪು ಮಾಡಿದ್ದೇನೆ, ಇನ್ಮುಂದೆ ಈ ಥರ ಆಗದ ಹಾಗೆ ನೋಡ್ಕೋಬೇಕು ಎಂದ್ಕೊಂಡ್ಲು. ಹಬ್ಬ ಮುಗಿಸಿ ಇಬ್ಬರು ಮತ್ತೆ ಬೆಂಗಳೂರಿಗೆ ಹೊರಟರು. ಅದಾಗಿ ಒಂದೇ ವಾರದಲ್ಲಿ ಕೆಲಸದ ನಿಮಿತ್ತ ಅವರು ಲಂಡನ್ಗೆ ತೆರಳಿದ್ರು. ಒಂದ್ ಕಡೆ ಕೆಲಸ ಸಾಗ್ತಾ ಇದ್ರೆ ಮತ್ತೊಂದು ಕಡೆ ಮಗುವಿಗಾಗಿ ಪ್ರಯತ್ನ ನಡೀತಾ ಇತ್ತು. 6 ತಿಂಗಳು ಕಳೆದರೂ ತಾಯಿಯಾಗುವ ಸೂಚನೆ ಸಿಗಲಿಲ್ಲ.
ಮೊದಲ ಬಾರಿ ಗರ್ಭ ನಿಲ್ಲುವಾಗ ಇದ್ದ ಅಸಡ್ಡೆ ಇಂದು ಗರ್ಭ ನಿಲ್ಲುತ್ತಿಲ್ಲ ಎಂಬ ಆತಂಕದ ಘಟ್ಟಕ್ಕೆ ಬಂದು ತಲುಪಿತು. ದಿನದಿಂದ ದಿನಕ್ಕೆ ನನಗೆ ಮಗು ಬೇಕೇ ಎನ್ನುವ ಬಯಕೆ ಹೆಚ್ಚಾಯಿತು. ಒಂದಿನ ಬೆಳಗ್ಗೆ ಎದ್ದವಳಿಗೆ ಏನೋ ಸ್ವಲ್ಪ ತಲೆ ಸುತ್ತು ವಾಕರಿಕೆ ಬಂದ ಹಾಗಾಯಿತು. ಗರ್ಭಿಣಿಯಾಗಿರಬಹುದೆಂಬ ಸಂದೇಹದಿಂದಲೇ ಪರೀಕ್ಷೆ ಮಾಡಿದಳು. ಕಿಟ್ನಲ್ಲಿ 2 ಕೆಂಪು ಗೆರೆಗಳು ಮೂಡುತ್ತಲೇ ಸಪ್ತಮಿಯ ಕಾಲು ನೆಲದಲ್ಲಿ ನಿಲ್ಲಲಿಲ್ಲ. ಪ್ರಜ್ವಲ್ಗೂ ವಿಷಯ ತಿಳಿಸಿದ್ಲು. ಆತ ಕೂಡ ತುಂಬಾನೇ ಖುಷಿ ಪಟ್ಟ. ಆದರೆ ಈ ಖುಷಿ ಜಾಸ್ತಿ ದಿನ ಇರಲಿಲ್ಲ. 2 ತಿಂಗಳು ಕಳೆಯುವುದರ ಒಳಗೆ ಗರ್ಭಪಾತವಾಯಿತು. ಮತ್ತೆ 6 ತಿಂಗಳು ಗರ್ಭ ಧರಿಸಬಾರದೆಂದು ಡಾಕ್ಟರ್ ಸಲಹೆ ನೀಡಿದರು. ಈ 6 ತಿಂಗಳು ಅವಳಿಗೆ 6 ಯುಗ ಕಳೆದಂತೆ. ಮತ್ತೆ ಹುಮ್ಮಸ್ಸಿನಲ್ಲಿ ಪ್ರಯತ್ನ ಮಾಡಿದ್ರು ಗರ್ಭ ಏನೋ ನಿಲ್ಲುತ್ತಿತ್ತು. ಆದರೆ 2-3 ತಿಂಗಳಿಗೆ ಗರ್ಭಪಾತವಾಗ್ತಾ ಇತ್ತು. ಮತ್ತೆ ಕೆಲವು ಸಮಯಗಳ ನಂತರ ಕೆಲವೊಂದು ಟೆಸ್ಟ್ಗಳನ್ನು ಮಾಡಿಸಿ ಸಾಕಷ್ಟು ಟ್ರೀಟ್ಮೆಂಟ್ ತೆಗೆದುಕೊಂಡ್ಲು. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಈಗೀಗ ಅಮ್ಮನ ಮಾತುಗಳು ಸದಾ ಅವಳಿಗೆ ನೆನಪಾಗುತ್ತಿತ್ತು. ಅಮ್ಮ ಹೇಳ್ತಾ ಇದ್ದದ್ದು ನಿಜ, ನಾನೇ ತಪ್ಪು ಮಾಡಿದೆ, ಮುಂದೆ ನನಗೆ ಮಗು ಆಗುತ್ತೋ ಇಲ್ವೋ ಎಂಬ ಭಯ, ಆತಂಕ ಹೆಜ್ಜೆ ಹೆಜ್ಜೆಗೂ ಕಾಡುತ್ತಿತ್ತು. ನೋಡು ನೋಡುತ್ತಿದ್ದಂತೆ ಲಂಡನ್ಗೆ ಹೋಗಿ 2 ವರ್ಷ ಕಳೆದೇ ಬಿಟ್ಟಿತು. ಮತ್ತೆ ಬೆಂಗಳೂರಿಗೆ ಮರಳಿದ್ರು. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಬೇಕೆಂದು 2 ದಿನದ ಮಟ್ಟಿಗೆ ಊರಿಗೆ ಬಂದ್ಲು. ನಂತರ ತಾಯಿಯಲ್ಲಿ ತನ್ನ ಕಷ್ಟಗಳನ್ನು ಅಲವತ್ತುಕೊಂಡ್ಲು. ತಾಯಿಯ ಮನ ಕರಗದೇ ಇರುತ್ತಾ ತನ್ನಿಂದ ಸಾಧ್ಯವಾದಷ್ಟು ಧೈರ್ಯ ಹೇಳಿದ್ರು ಯಮುನಕ್ಕ. ಇತ್ತ ಯಮುನಕ್ಕನಿಗೂ ಚಿಂತೆ ಕಾಡತೊಡಗಿತು. ಮಗಳು ಅಷ್ಟು ದೂರದ ಬೆಂಗಳೂರಿನಲ್ಲಿ ಇರುವುದು ಯಮುನಕ್ಕನಿಗೆ ನುಂಗಲಾರದ ತುತ್ತಾಗಿತ್ತು. ಇಲ್ಲೇ ಹತ್ರದಲ್ಲಿ ಇರ್ತಾ ಇದ್ರೆ ಮಗಳ ಬಳಿ ಹೋಗಿ ಈ ಸಮಯದಲ್ಲಿ ಅವಳ ಜೊತೆಯಾಗಿ ಇರಬಹುದಿತ್ತು. ಆದರೆ ಈ ಹಳ್ಳಿ ಮನೆ, ಕೆಲಸ, ತೋಟನೆಲ್ಲ ಬಿಟ್ಟು ಬೆಂಗಳೂರಿಗೆ ಹೋಗುವುದು ಸಾಧ್ಯವಾಗದ ಮಾತಾಗಿತ್ತು. ಆದರೂ ಒಂದೆರಡು ಬಾರಿ ಬೆಂಗಳೂರಿಗೆ ಹೋಗಿ ಮಗಳ ಬಳಿ ಇದ್ದು ಬಂದಿದ್ಲು. 10 ಹಲವು ದೇವರಿಗೆ ಹರಕೆ ಕೂಡ ಹೊತ್ತಿದ್ಲು. ಸಪ್ತಮಿ ಕೂಡ ಸಾಕಷ್ಟು ಕುಗ್ಗಿ ಹೋಗಿದ್ಲು. ಅಮ್ಮನ ಕಾಳಜಿ ಏನು ಎಂಬುದು ಅವಳಿಗೆ ಈಗ ಅರ್ಥವಾಗಲಿಕ್ಕೆ ಶುರುವಾಯಿತು. ಹೀಗಿರುವಾಗ ಒಂದಿನ ಗಂಡ ಹೆಂಡತಿ ಇಬ್ರು ರಜೆ ಇದ್ದ ಕಾರಣ ಸುತ್ತಾಡಲು ಊಟಿಗೆ ತೆರಳ್ತಾರೆ. ಅಲ್ಲಿ ಅಚಾನಕ್ಕಾಗಿ ಸಪ್ತಮಿ ಅವಳ ಗೆಳತಿ ಚೈತ್ರಾಳನ್ನು ಭೇಟಿಯಾಗ್ತಾಳೆ. ಚೈತ್ರ ತಮ್ಮ ಇಬ್ಬರು ಮಕ್ಕಳು ಹಾಗೂ ಗಂಡನೊಂದಿಗೆ ಊಟಿಗೆ ಸುತ್ತಾಡಲು ಬಂದಿದ್ರು. ಕಾಲೇಜ್ ಬಿಟ್ಟು ಎಷ್ಟೋ ವರ್ಷಗಳ ನಂತರ ಸಿಕ್ಕಿದ್ದ ಗೆಳತಿಯಲ್ಲಿ ಮಾತನಾಡುತ್ತಾ ಸಮಯ ಕಳೆದದ್ದೇ ಗೊತ್ತಾಗ್ಲಿಲ್ಲ. ಅವರು ಕೂಡ ಬೆಂಗಳೂರಿನಲ್ಲೇ ಇದ್ದಿದ್ರಿಂದ ಚೈತ್ರ ಸಪ್ತಮಿಯನ್ನು ತನ್ನ ಮನೆಗೆ ಇನ್ವೈಟ್ ಮಾಡ್ತಾಳೆ. ಬೆಂಗಳೂರಿಗೆ ವಾಪಸ್ ಬಂದ ನಂತರ ಇನ್ನು 2 ದಿನಗಳ ರಜೆ ಇದ್ದ ಕಾರಣ ಅವಳು ಚೈತ್ರಾಳನ್ನು ಭೇಟಿ ಮಾಡಲು ಅವಳು ಕೊಟ್ಟ ಅಡ್ರೆಸ್ಸನ್ನು ಹುಡುಕಿಕೊಂಡು ಅವಳ ಮನೆ ಕಡೆ ಹೊರಡ್ತಾಳೆ. ಅಷ್ಟೇನೂ ದೊಡ್ಡದಿಲ್ಲದಿದ್ದರೂ ಚಂದವಾಗಿ ಇಟ್ಟಿದ್ದ ಆ ಪುಟ್ಟ ಮನೆಯನ್ನು ನೋಡಿ ಸಪ್ತಮಿಗೆ ತುಂಬಾನೇ ಖುಷಿಯಾಯಿತು. ಚೈತ್ರ 2 ಲೋಟ ಕಾಫಿ ಹಿಡಿದುಕೊಂಡು ಬಂದು ಇಬ್ರು ಹರಟೆಗೆ ಕೂತ್ರು. ಕಾಫಿ ಮುಗಿದ್ರೂ ಅವರ ಹರಟೆ ಇನ್ನೂ ಮುಗ್ದಿರ್ಲಿಲ್ಲ. ಅಷ್ಟೊತ್ತಿಗೆ ಅವಳ ಅವಳಿ ಜವಳಿ ಮಕ್ಕಳು ಸ್ಕೂಲ್ನಿಂದ ಮನೆಗೆ ಬಂದರು. ಆ ಮಕ್ಕಳ ತುಂಟಾಟ, ತಾಯಿ ಜೊತೆಗಿನ ಒಡನಾಟ ಎಲ್ಲವೂ ಸಪ್ತಮಿ ತಾಯಿಯಾಗುವ ಬಯಕೆಯನ್ನು ಮತ್ತಷ್ಟು ಜಾಸ್ತಿಗೊಳಿಸಿತು. ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡಿ ಸಪ್ತಮಿ ಮನೆಗೆ ಹಿಂತಿರುಗಿದ್ಲು. ಮನೆ ಹತ್ರ ಬರ್ತಾ ಇದ್ದಂತೆ ಯಾಕೋ ಮನೆಗೆ ಹೋಗಲು ಮನಸ್ಸಾಗ್ಲಿಲ್ಲ.
ಚೈತ್ರಾಳದ್ದು ಎಷ್ಟು ಸುಂದರವಾದ ಜೀವನ. ಮೊದಲಿನಿಂದಲೂ ಅವಳಿಗೆ ಇಷ್ಟವಾದ ಟೈಲರಿಂಗ್ ವೃತ್ತಿಯನ್ನು ಮಾಡುತ್ತಾ ಹಣ ಗಳಿಸುವುದರ ಜೊತೆಗೆ ಸಂಸಾರದ ನೌಕೆಯನ್ನು ಸಾಗಿಸುವಲ್ಲಿಯೂ ಯಶಸ್ವಿಯಾದ್ಲು. ಆದರೆ ನಾನು ಮಾತ್ರ ಬದುಕಿನಲ್ಲಿ ಸಾಧನೆ ಮಾಡಬೇಕು, ಹಣ ಗಳಿಸಬೇಕು, ಫಾರಿನ್ ಹೋಗಬೇಕು ಅನ್ನೋದನ್ನೇ ಬಯಸಿದೆ. ಆ ದೇವರು ನಾನು ಬಯಸಿದ್ದನ್ನು ಕೊಟ್ಟ. ಯಾವುದರಲ್ಲಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದರಲ್ಲಿ ಯಶಸ್ವಿಯಾದೆ. ಹೊಸ ಮನೆ, ಹೊಸ ಕಾರು, ಸಾಕಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವೂ ನನ್ನ ಬಳಿ ಇದೆ. ಆದರೆ ನೆಮ್ಮದಿ ಒಂದನ್ನು ಬಿಟ್ಟು ಕೆಲಸ ಕೆಲಸ ಅಂತ ನೆಂಟರಿಷ್ಟರು, ಬಂಧು ಬಳಗ ಯಾರ ಒಡನಾಟವೂ ಇಲ್ಲ. ಹೋದರೆ ಆಫೀಸ್, ಬಂದರೆ ಮನೆ. ಹಕ್ಕಿ ಗೂಡು ಸೇರುವ ಹಾಗೆ ಮುಂಜಾನೆ ಮನೆ ಬಿಟ್ಟು ಹೋದರೆ ಇನ್ನು ಮನೆ ಸೇರುವುದು ರಾತ್ರಿನೇ. ಈ ಯಾಂತ್ರಿಕ ಬದುಕು ಸಪ್ತಮಿಯನ್ನು ಪೂರ್ತಿಯಾಗಿ ಕಂಗೆಡಿಸಿತ್ತು. ಎಲ್ಲ ಇದ್ದು ಕೂಡ ಏನೂ ಇಲ್ಲ ಎಂಬ ಭಾವ ವ್ಯಕ್ತವಾಗ್ತಾ ಇತ್ತು. ಯಾರ ಬಳಿನೂ ಹೇಳೋಕ್ಕೂ ಅಲ್ಲ ಬಿಡೋಕ್ಕೂ ಅಲ್ಲ ಎಂಬ ವೇದನೆ. ಆಫೀಸ್ನಲ್ಲೂ ಕೂಡ ಎಲ್ಲರೂ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಇರಬೇಕಾದ್ರೆ ಸಪ್ತಮಿಗೆ ತಾನು ಒಂಟಿ ಅನಿಸ್ತಾ ಇತ್ತು. ಈ ವಿಷಯದ ಬಗ್ಗೆ ಪ್ರಜ್ವಲ್ನಲ್ಲಿ ಸಾಕಷ್ಟು ಸಲ ತನ್ನ ನೋವನ್ನು ತೋಡಿಕೊಂಡಿದ್ಲು. ಒಮ್ಮೊಮ್ಮೆ ನಮಗೆ ಮಕ್ಕಳಾಗದಿದ್ರೆ ಬಾಡಿಗೆ ತಾಯಿಯ ಮೊರೆ ಹೋಗೋಣ ಅಂತ ಅಂದುಕೊಂಡ್ರೆ ಮತ್ತೊಮ್ಮೆ ದತ್ತು ತಗೊಳ್ಳೋಣ ಎಂಬ ಯೋಚನೆ ಮನದಲ್ಲಿ ಮೂಡಿದರೂ ಸಹ ಮರುಕ್ಷಣವೇ ಮನಸ್ಸಿನ ಒಂದು ಮೂಲೆಯಲ್ಲಿ ನಮ್ಮದೇ ಕುಡಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಂದು ಅನಿಸಿದ್ದುಂಟು. ಪ್ರಜ್ವಲ್ಗೆ ಹೆಂಡತಿಯ ಈ ಸಂಕಟ ಅರ್ಥವಾದರೂ ಅವನು ಅಸಹಾಯಕನಾಗಿದ್ದ. ಹೇಗೂ ತನಗೆ ತೋಚಿದ್ದನ್ನೆಲ್ಲ ಹೇಳಿ ಸಾಧ್ಯವಾದಷ್ಟು ಸಮಾಧಾನ ಮಾಡಿ ಧೈರ್ಯ ತುಂಬ್ತಾ ಇದ್ದ. ಅಂದೊಂದು ದಿನ ಬೆಳಿಗ್ಗೆ ಎದ್ದವಳಿಗೆ ವಿಪರೀತ ಸುಸ್ತು, ಹೊಟ್ಟೆ ನೋವು ಶುರುವಾಯಿತು. ಮಧ್ಯಾಹ್ನ ಆಗುವಷ್ಟರಲ್ಲಿ ಬ್ಲೀಡಿಂಗ್ ಶುರುವಾಯಿತು. ಇದ್ದಕ್ಕಿದ್ದ ಹಾಗೆ ರಕ್ತಸ್ರಾವ ಹೆಚ್ಚಾಗಿ ತಲೆ ತಿರುಗಿ ಬಿದ್ಲು. ಅಂದು ರಜೆ ಇದ್ದ ಕಾರಣ ಪ್ರಜ್ವಲ್ ಕೂಡ ಮನೆಯಲ್ಲಿಯೇ ಇದ್ದ. ಹಾಗಾಗಿ ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ತುಂಬಾನೇ ರಕ್ತ ಹೋಗಿದ್ದ ಅವಳಿಗೆ ಡಾಕ್ಟರ್ ರಕ್ತದ ವ್ಯವಸ್ಥೆ ಮಾಡಿದ್ರು. ಅದಾದ ಸ್ವಲ್ಪ ಸಮಯದಲ್ಲೇ ಅವಳು ಸಹಜ ಸ್ಥಿತಿಗೆ ಬಂದ್ಲು. ಡಾಕ್ಟರ್ನ ಪ್ರಕಾರ ಅವಳ ಗರ್ಭಕೋಶ ತುಂಬಾನೇ ವೀಕ್ ಆಗಿತ್ತು. ಇದಕ್ಕೆ ಕಾರಣ ಪದೇ ಪದೇ ಗರ್ಭಪಾತವಾಗಿರೋದು. ಪರೀಕ್ಷಿಸುತ್ತಿದ್ದ ಡಾಕ್ಟರ್ನ ಬಳಿ ಭಯದಿಂದ, ಡಾಕ್ಟರ್ ಏನಾಗಿದೆ ನನಗೆ? ಇದರಿಂದ ಮುಂದೆ ಮಕ್ಕಳಾಗಲು ಸಮಸ್ಯೆ ಏನಾದರೂ ಇದೆಯಾ? ಇಲ್ಲಮ್ಮ, ಮಕ್ಕಳು ಆಗೋದೇ ಇಲ್ಲ ಅಂತ ನಾನು ಹೇಳಕ್ಕಾಗೋದಿಲ್ಲ. ದೇವರ ದಯೆ ಇದ್ರೆ ಮುಂದೆ ಖಂಡಿತ ಮಕ್ಕಳಾಗುತ್ತೆ. ನೀನು ಇದರ ಬಗ್ಗೆನೇ ಯೋಚನೆ ಮಾಡುತ್ತಾ ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ. ಮೊದಲು ನೀನು ಸುಧಾರಿಸ್ಕೊ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಎಂದು ಸಮಾಧಾನ ಮಾಡಿದರು. ವಿಷಯ ತಿಳಿದ ಯಮುನಕ್ಕ ಹಾಗೂ ವೆಂಕಟಪ್ಪ ದಂಪತಿಗಳು ಕೂಡ ಆಸ್ಪತ್ರೆಗೆ ಬರ್ತಾರೆ. ಮಗಳನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ಯಮುನಕ್ಕನವರ ಕರುಳು ಹಿಂಡಿದಂತಾಯಿತು. ಸಪ್ತಮಿಗಂತೂ ತಾಯಿಯ ಮುಖ ನೋಡಿ ತಡೆಯಲಾರದೆ ದುಃಖ ಉಮ್ಮಳಿಸಿ ಬಂತು. ಅಮ್ಮ, ನಾನು ಕೆಟ್ಟವಳು, ಯಾರೂ ಮಾಡಲು ಒಪ್ಪದ ತಪ್ಪನ್ನು ನಾನು ಮಾಡಿಬಿಟ್ಟೆ. ನಿನ್ನ ಮಾತು ಕೇಳ್ತಾ ಇರ್ತಿದ್ರೆ ಇವತ್ತು ನನಗೆ ಈ ಗತಿ ಬರ್ತಾ ಇರಲಿಲ್ಲ. ಇವಾಗ ಗೊತ್ತಾಗ್ತಾ ಇದೆ ಅಮ್ಮ, ನೀನ್ಯಾಕೆ ಅಷ್ಟು ಒತ್ತಿ ಒತ್ತಿ ಎಲ್ಲನೂ ಹೇಳ್ತಾ ಇದ್ದೆ ಎಂದು. ನಾನು ಮಾಡಿದ ಈ ಕೆಟ್ಟ ಕೆಲಸಕ್ಕೆ ಇವತ್ತು ಕರ್ಮ ಅನುಭವಿಸ್ತಾ ಇದ್ದೇನೆ. ದೇವರು ನನಗೆ ಶಿಕ್ಷೆ ಕೊಟ್ಟುಬಿಟ್ಟ ಎಂದು ತಾಯಿಯನ್ನು ತಪ್ಕೊಂಡು ಅಳ್ತಾಳೆ. ಅಯ್ಯೋ ಹುಚ್ಚು ಹುಡುಗಿ, ಯಾಕೆ ಅಳ್ತಾ ಇದೆಯಾ? ಇವಾಗ ಅಂಥದ್ದು ಏನೂ ಆಗಿಲ್ಲ, ನೀನು ಧೈರ್ಯವಾಗಿರು. ದೇವರು ಯಾವತ್ತೂ ನಮ್ಮ ಕೈ ಬಿಡಲ್ಲ ಎಂಬ ನಂಬಿಕೆ ನನಗಿದೆ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ.
ಒಂದು ಮಾತು ಹೇಳ್ತೀನಿ ಕೇಳು. ಮನುಷ್ಯನಿಗೆ ಜೀವನದಲ್ಲಿ ಗುರಿ ಮುಖ್ಯ. ಹಾಗಂತ ವೈಯಕ್ತಿಕ ಜೀವನವನ್ನು ಅಲ್ಲಗಳೆಯುವುದು ಸರಿಯಲ್ಲ. ವೃತ್ತಿ ಜೀವನ, ವೈಯಕ್ತಿಕ ಜೀವನ ಎರಡನ್ನೂ ಒಟ್ಟಿಗೆ ತಲೆದೂಗಿಸಿಕೊಂಡು ಹೋದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಸಾಧ್ಯವಾಗುವುದು, ನಮ್ಮ ಬದುಕಿಗೂ ಒಂದು ಅರ್ಥ ಸಿಗುವುದು. ಹೌದಮ್ಮ, ನೀನು ಹೇಳ್ತಾ ಇರೋದು ನಿಜ. ಕೆಲಸ ಕೆಲಸ ಅಂತ ವೈಯಕ್ತಿಕ ಜೀವನದ ಕಡೆ ಗಮನನೇ ಕೊಡಲಿಲ್ಲ. ಜೀವನದಲ್ಲಿ ಏನನ್ನು ಸಾಧಿಸಬೇಕು ಅಂತ ಹೊರಟೆ. ನಾನು ಏನು ಅಂದ್ಕೊಂಡಿದ್ನೋ ಅದನ್ನು ಸಾಧಿಸಿದೆ ಕೂಡ. ಆದರೆ ಏನು ಪ್ರಯೋಜನ? ಒಂದು ಹೆಣ್ಣು ತಾಯಿಯಾದರೆ ಮಾತ್ರ ಅವಳ ಜೀವನ ಪರಿಪೂರ್ಣವಾಗುತ್ತೆ. ಅಂತಹ ತಾಯಿತನದ ಅನುಭವವನ್ನೇ ಕಳೆದುಕೊಂಡೆ. ನನ್ನದು ಅಂತ ಹೇಳ್ಕೊಳ್ಳೋದಕ್ಕೆ ಇವತ್ತು ನನ್ನ ಬಳಿ ಏನೂ ಇಲ್ಲ ಅಮ್ಮ. ಅಯ್ಯೋ ಹುಚ್ಚಿ, ಮೊದಲು ಈ ಥರ ಎಲ್ಲ ಯೋಚನೆ ಮಾಡುವುದನ್ನು ನಿಲ್ಲಿಸು, ಆಗ ಎಲ್ಲ ಸರಿಯಾಗುತ್ತೆ. ಜೀವನದಲ್ಲಿ ನಾವು ಯಾವಾಗಲೂ ಆಶಾವಾದಿಯಾಗಿರಬೇಕು. ನಮ್ಮ ಹಣೆಯಲ್ಲಿ ಯಾವುದು ಸಿಗಲೇಬೇಕು ಅಂತ ಇದೆಯೋ ಅದು ಸಿಕ್ಕೇ ಸಿಗುತ್ತೆ. ಯಾವುದು ಇಲ್ವೋ ಅದು ನಾವು ತಿಪ್ಪರ್ಲಾಗ ಹಾಕಿದ್ರೂ ಸಿಗಲ್ಲ. ಎಲ್ಲ ಆಲೋಚನೆಗಳನ್ನು ಬದಿಗಿಟ್ಟು ಮೊದಲು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು ಎಂದು ಸಮಾಧಾನದ ಮಾತುಗಳನ್ನು ಆಡ್ತಾರೆ. ಮುಂದೆ ಆದದ್ದು ಆಗಲಿ ಎಂಬಂತೆ ಸಪ್ತಮಿ ಯಾವುದಕ್ಕೂ ತಲೆ ಕೆಡಿಸದೆ ಆರಾಮವಾಗಿ ತನ್ನ ಕೆಲಸ ಮಾಡುತ್ತಾ ಹಾಯಾಗಿದ್ಲು. ರಜೆ ಸಿಕ್ಕಿದ್ರೆ ಊರಿಗೆ ಹೋಗಿ ಬರುವುದು ಅಥವಾ ಗಂಡನ ಜೊತೆ ತಿರುಗಾಟ, ಹೀಗೆ ಸಮಯ ಕಳೀತಾ ಇತ್ತು. ಅಂದೊಂದು ದಿನ ಆಫೀಸ್ ಪಾರ್ಟಿ ಮುಗಿಸಿಕೊಂಡು ಬಂದವಳಿಗೆ ವಾಂತಿ ಶುರುವಾಯಿತು. ಪಾರ್ಟಿಯಲ್ಲಿ ಹಾಳು ಮೂಳು ತಿಂದಿದ್ದಕ್ಕೆ ಈ ಥರ ಆಗಿದೆ ಅಂದುಕೊಂಡವಳು ವಾಂತಿ ಕಮ್ಮಿಯಾಗದ್ದನ್ನು ನೋಡಿ ಡಾಕ್ಟರ್ನ ಬಳಿ ಹೋಗ್ತಾಳೆ. ಪ್ರಜ್ವಲ್ ಕೂಡ ಅವಳ ಜೊತೆ ಇದ್ದ. ಪರೀಕ್ಷೆ ಮಾಡಿದ ಡಾಕ್ಟರ್, ಇದು ಹಾಳು ಮೂಳು ತಿಂದಿರೋದಕ್ಕೆ ಆಗಿರೋದಲ್ಲಮ್ಮ, ನೀನು ಮತ್ತೊಮ್ಮೆ ಗರ್ಭ ಧರಿಸಿದ್ದೀಯಾ ಎಂದಾಗ ದಂಪತಿಗಳಿಗೆ ಖುಷಿಯಾಗಿದ್ದಕ್ಕಿಂತ ಹೆಚ್ಚು ಭಯವಾಯಿತು. ಇದನ್ನು ನಿರೀಕ್ಷೆ ಮಾಡಿದ್ದ ಡಾಕ್ಟರ್ ಅವಳಿಗೆ ಆದಷ್ಟು ಧೈರ್ಯ ಹೇಳಿ ಕೆಲವೊಂದು ಮಾತ್ರೆಗಳನ್ನು ಬರೆದುಕೊಟ್ರು. ಪ್ರಜ್ವಲ್ ಆದಷ್ಟು ಅವಳನ್ನು ಕಾಳಜಿಯಿಂದ ನೋಡಿಕೊಂಡ. ಎಲ್ಲಿ ಮತ್ತೆ ಗರ್ಭಪಾತವಾಗುತ್ತೋ ಎಂಬ ಭಯದಲ್ಲಿದ್ದ ದಂಪತಿಗಳಿಗೆ ಮಗುವಿನ ಎದೆ ಬಡಿತ ಕೇಳಿ ಸ್ವಲ್ಪ ಮಟ್ಟಿಗೆ ನಿರಾಳರಾಗ್ತಾರೆ. ವಿಷಯ ತಿಳಿದ ಯಮುನಕ್ಕ ಎಲ್ಲವನ್ನು ಬಿಟ್ಟು ಮಗಳ ಬಳಿ ಬರ್ತಾರೆ. ಡಾಕ್ಟರ್ ಕೂಡ ಅವಳಿಗೆ ರೆಸ್ಟ್ ಹೇಳಿದ್ರಿಂದ ಯಮುನಕ್ಕ ಹಾಗೂ ಪ್ರಜ್ವಲ್ ಸಪ್ತಮಿನ ಹೂವಿನ ಥರ ನೋಡಿಕೊಳ್ತಾರೆ. ಯಾರು ಎಷ್ಟೇ ಕಾಳಜಿ ಮಾಡಿದ್ರೂ ಮನಸ್ಸಿನ ಒಂದು ಮೂಲೆಯಲ್ಲಿ ಭಯ ಮನೆ ಮಾಡಿತ್ತು. ಮತ್ತೆ ಮುಂಚಿನ ಥರ ಏನಾದರೂ ಆದರೆ ಎಂಬ ಆತಂಕದಲ್ಲೇ 9 ತಿಂಗಳು ಕಳೆಯಿತು. ಮೊದಲೇ ಆರೋಗ್ಯದಲ್ಲಿ ಏರುಪೇರು ಇದ್ದಿದ್ರಿಂದ ಡಾಕ್ಟರ್ ಯಾವುದೇ ರಿಸ್ಕ್ ತಗೊಳ್ಳದೆ ಸಪ್ತಮಿಗೆ ಸಿಸೇರಿಯನ್ ಮಾಡ್ತಾರೆ. ಮುದ್ದಾದ ಹೆಣ್ಣು ಮಗುವಿನ ಜನನವಾಗಿತ್ತು. ಪ್ರಜ್ವಲ್, ಯಮುನಕ್ಕ, ವೆಂಕಟಪ್ಪನವರ ಖುಷಿಗೆ ಪಾರಾನೇ ಇರಲಿಲ್ಲ. ಜಾತಕ ಪಕ್ಷಿಯಂತೆ ಅದೆಷ್ಟೋ ವರ್ಷಗಳಿಂದ ಕಾದು ಕುಳಿತಿದ್ದ ಸಪ್ತಮಿಗೆ ಇಂದು ಕರುಳಿನ ಕುಡಿ ತನ್ನ ಮಡಿಲಲ್ಲಿ ಇರುವುದನ್ನು ನಂಬಲು ಸಾಧ್ಯವಾಗ್ತಾ ಇರಲಿಲ್ಲ. ಊರಲ್ಲೇ 3 ತಿಂಗಳು ಇದ್ದು ಬಾಣಂತನ ಮುಗಿಸಿ ಮತ್ತೆ ಕೆಲಸದ ಸಲುವಾಗಿ ಬೆಂಗಳೂರಿಗೆ ಹೊರಡ್ತಾರೆ. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.